ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣೆ ಮುಕ್ತಾಯಕ್ಕನವರ ಒಂದು ವಚನ ಹಾಗೂ ಅದರ ವಿವರಣೆಯನ್ನು ತಿಳಿಯೋಣ. ವಚನವು ಇಂತಿದೆ: ಅಹುದಹುದು ಶಿವಶರಣರ ಮಹಿಮೆ ಆರಿಗೆಯೂ ಕಾಣಬಾರದು. ಕಬ್ಬುನ ಉಂಡ ನೀರಿನಂತೆ, ಕಬ್ಬಿಸಿಲುಂಡ ಅರಸಿನದಂತೆ, ಉರಿಯೊಳಡಗಿದ ಕರ್ಪೂರದಂತೆ, ಬಯಲನಪ್ಪಿದ ವಾಯುವಿನಂತೆ, ಇಪ್ಪ ನಿಲವು ನುಡಿದು ಹೇಳಿಹೆನೆಂಬ ಮಾತಿಂಗೆ ಅಳವಡುವುದೇ? ಅರಿವಡೆ ಮತಿ ಇಲ್ಲ, ನೆನವಡೆ ಮನವಿಲ್ಲ, ಎನ್ನ ಅಜಗಣ್ಣ ತಂದೆಯನ್ನೊಳಕೊಂಡಿಪ್ಪ ನಿಮ್ಮ ಮಹಿಮೆಗೆ ನಮೋ ನಮೋ ಎನ್ನುತ್ತಿರ್ತೆನು. ಅಹುದಹುದು ಶಿವಶರಣರ ಮಹಿಮೆ ಆರಿಗೆಯೂ ಕಾಣಬಾರದು. ಕಬ್ಬುನ ಉಂಡ ನೀರಿನಂತೆ, ಕಬ್ಬಿಸಿಲುಂಡ ಅರಸಿನದಂತೆ, ಉರಿಯೊಳಡಗಿದ ಕರ್ಪೂರದಂತೆ, ಬಯಲನಪ್ಪಿದ ವಾಯುವಿನಂತೆ, ಇಪ್ಪ ನಿಲವು ನುಡಿದು ಹೇಳಿಹೆನೆಂಬ ಮಾತಿಂಗೆ ಅಳವಡುವುದೇ? ಅರಿವಡೆ ಮತಿ ಇಲ್ಲ, ನೆನೆವಡೆ ಮನವಿಲ್ಲ, ಎನ್ನ ಅಜಗಣ್ಣ ತಂದೆಯನೊಳಕೊಂಡಿಪ್ಪ ನಿಮ್ಮ ಮಹಿಮೆಗೆ ನಮೋ ನಮೋ ಎನ್ನುತ್ತಿರ್ತೆನು. ಶಿವಶರಣರ ಮಹಿಮೆ ಯಾರಿಗೂ ಕಾಣಬಾರದು, ಏಕೆಂದರೆ ಅದು ಕಾದ ಕಬ್ಬಿಣ ಉಂಡ ನೀರಿನಂತೆ, ಬಿರುಸಾದ ಬಿಸಿಲನ್ನ ಉಂಡಂತಹ ಅರಸಿನದಂತೆ, ಉರಿಯೊಳಗೆ ಅಡಗಿದ ಕರ್ಪೂರದಂತೆ, ಬಯಲಲ್ಲಿ ಬೀಸುವ ಗಾಳಿಯಂತೆ. ಈ ಎಲ್ಲ ಅನುಭವಗಳನ್ನು ಶಬ್ದಗಳಿಂದ ಬಣ್ಣಿಸಲು ಸಾಧ್ಯವಿಲ್ಲ, ಹಿಡಿದಿಡಲು ಆಗುವುದಿಲ್ಲ. ಏನೇ ಇದ್ದರೂ ಅದು ಕೊರತೆಯಾಗಿಯೇ ಕಾಣಿಸುತ್ತೆ. ಈ ರೀತಿಯಾದ ಅರಿವಿನ ಅನುಭವಕ್ಕೆ ಮಾತಿಲ್ಲ. ಇರದುದನ್ನ ನೆನೆದು ಚಂಚಲತೆಗೊಳಗಾಗುವಂತಹ ಮನವೂ ಇಲ್ಲ. ತನ್ನ ಅಜಗಣ್ಣ ತಂದೆಯಂತಹ ಮಹಿಮೆಯನ್ನ ಪಡೆದಂತಹ ಅಲ್ಲಮನಿಗೆ ಮುಕ್ತಾಯಕ್ಕ ವಂದಿಸಿ ಕೃತಜ್ಞತೆಯನ್ನ ಅರ್ಪಿಸುತ್ತಿದ್ದಾರೆ. ಶೂನ್ಯ ಸಂಪಾದನೆಯಲ್ಲಿ ಅಲ್ಲಮರೊಂದಿಗೆ ಚರ್ಚಿಸುವಾಗ ಮುಕ್ತಾಯಕ್ಕ ಈ ಮಾತನ್ನ ಅಲ್ಲಮರಿಗೆ ಹೇಳುತ್ತಾರೆ ಎಂದು ತಿಳಿದು ಬರುತ್ತೆ. ಆದರೆ ಇಲ್ಲಿ ಪ್ರತ್ಯೇಕವಾಗಿ ಆ ವಚನವೊಂದನ್ನೇ ತೆಗೆದುಕೊಂಡಾಗ ಅಲ್ಲಮರ ಹೆಸರು ವಚನದಲ್ಲಿ ಪ್ರಸ್ತಾಪವಾಗಿಲ್ಲ. ಅಲ್ಲಮರು ಅಂತಿರುವಂತಹ ಎಲ್ಲ ಶರಣರ ಮಹಿಮೆಯನ್ನ ಹೇಗೆ ಕೊಂಡಾಡಿದ್ದಾರೆ ಎಂದು ನಾವು ಹೇಳಬಹುದು. ಅಹುದಹುದು ಶಿವಶರಣರ ಮಹಿಮೆ ಆರಿಗೆಯೂ ಕಾಣಬಾರದು. ಕಬ್ಬುನ ಉಂಡ ನೀರಿನಂತೆ, ಕಬ್ಬಿಸಿಲುಂಡ ಅರಸಿನದಂತೆ, ಉರಿಯೊಳಡಗಿದ ಕರ್ಪೂರದಂತೆ, ಬಯಲನಪ್ಪಿದ ವಾಯುವಿನಂತೆ, ಇಪ್ಪ ನಿಲವು ನುಡಿದು ಹೇಳಿಹೆನೆಂಬ ಮಾತಿಂಗೆ ಅಳವಡುವುದೇ? ಅರಿವಡೆ ಮತಿ ಇಲ್ಲ, ನೆನವಡೆ ಮನವಿಲ್ಲ, ಎನ್ನ ಅಜಗಣ್ಣ ತಂದೆಯನ್ನೊಳಕೊಂಡಿಪ್ಪ ನಿಮ್ಮ ಮಹಿಮೆಗೆ ನಮೋ ನಮೋ ಎನ್ನುತ್ತಿರ್ತೇನು, ನಿಮ್ಮ ಮಹಿಮೆಗೆ ನಮೋ ನಮೋ ಎನ್ನುತ್ತಿರ್ತೇನು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.